ಮಾವ ಮಗಳನ್ನ ಕೊಡುತ್ತ ನಂದನು ನಾಳಿಗೆ, ಊರಿಗೆ ಊಟ ಹಾಕಿಸಿ ಬಿಡುತ್ತನ ಹೋಳಿಗೆ. ಅವಳು ಬಂದರ ಸಾಕು ನನ್ನ ಬಾಳಿಗೆ, ರೆಕ್ಕೆ ಬಂದಂತೆ ನನ್ನ ತೋಳಿಗೆ. ಹಾಲು ಜೇನು ತುಪ್ಪ ಸವಿದಂತೆ ಮನಸ್ಸಿಗೆ, ಮಾವ ಮಗಳನ್ನ ಕೊಡುತ್ತ ನಂದನು ನಾಳಿಗೆ, ಊರಿಗೆ ಊಟ ಹಾಕಿಸಿ ಬಿಡುತ್ತನ ಹೋಳಿಗೆ. ಅವಳು ಬಂದರ ಸಾಕು ನನ್ನ ಬಾಳಿಗೆ, ರೆಕ್ಕೆ ಬಂದಂತೆ ನನ್ನ ತೋಳಿಗೆ. ಹಾಲು ಜೇನು ತುಪ್ಪ ಸವಿದಂತೆ ಮನಸ್ಸಿಗೆ. ಓ ಸೌಸದೂರಾಗ ಮಹಾಲಕ್ಷ್ಮಿ ಜಾತ್ರೆಗ ಹೊಳ್ಳೊಳಿ ನೋಡಕಿ ನಿಮ್ಮನಿ ಕಿಡಿಕ್ಯಾಗ, ಜಾತ್ರ್ಯಾಗ ಸಿಕ್ಕರ ನಿನ್ನ ಜಡಿಯ ಜಗ್ಗವ, ಬಣ್ಣ ಬಣ್ಣದ ಬಳಿಯ ತಂದ ನಿನ್ನ ಕೈಗೆ ತೊಡಸವ. ಕಟಕ ಬಾವಿಯ ಕ್ರಾಸಿಗೆ ಬಂದ ನಿಲ್ಲಬೇಕ, ನನ್ನ ಗಾಡಿ ಮ್ಯಾಲ ಹತ್ತಿ ಜಾತ್ರೆಗೆ ಬರಬೇಕ. ನಿನ್ನ ಗೆಳತರ ಗುಂಪಿನೊಳಗ ಎದ್ದು ಕಾಣಬೇಕ, ನನ್ನ ನೋಡಿರ ಜಿಂಕಿ ಹಂಗ ಜಿಗದ ಬರ್ಬೇಕ. ನನ್ನ ಹೈಸ್ಕೂಲ ಸಾಲ್ಯಾನ ಬಂಗಾರಿ, ನಿಂಗ ಕಣ್ಣು ಹೊಡೆದ ಕೇಳವ ನಾ ಸ್ವಾರಿ. ಐಸು ನಿನಗಾಗಿ ತಂದನ ನಾ ಸೀರಿ, ಎದೆ ತಟ್ಟಿ ಹೇಳುವೆ ಲವ್ you ರೀ. ನನ್ನ ಮನಸ್ಸ ಕದ್ದಿರುವ ಕಳ್ಳ ಸುಂದರಿ. ಸಾಲಿ ಸೂಟ್ಯಾಗ ಬಂದಿ ಊರಾಗ, ಮನಸ್ಸ ಆತಲ್ಲ ಒಂದ ಓಣ್ಯಾಗ. ಹೆಸರ ಬರದಿ ಕೈಯಾಗ, ಮುತ್ತ ಕೊಟ್ಟಿ ಹಣಿ ಮ್ಯಾಗ, ಕೈಯ ಇಟ್ಟ ಎದಿ ಮ್ಯಾಗ, ಲವ್ you ಒಂದಿ ನೀ ನನಗ. ಹೋ ಹೈಸ್ಕೂಲ ಸಾಲ್ಯಾಗ ಇಬ್ರು ಕೂಡಿ ಕಲಿವಾಗ, ಕಣ್ಣ ಹೊಡಿಯಾಕಿ ಕನ್ನಡ ಸರ ಕ್ಲಾಸ್ನಾಗ.
ನೆನಪಾದರ ಕುಂತಳತನ ಕಬ್ಬಿನ ಸಾಲಾಗ, ಯಡ್ರಾವ ಫ್ಯಾಕ್ಟ್ರಿಗೆ ಕಬ್ಬ ಕಡಿಯುವಾಗ, ನನ್ನ ಓಣ್ಯಾಗಿನ ಮುದ್ದಿನ ಗೆಳತ್ಯವ, ಯಾರ ಏನೇ ಅಂದ್ರು ನಿನ್ನ ಲವ್ವ ಮಾಡವ, ಇಡೀ ಊರಿಗೂರ ಹೊಯ್ಕೊಂಡ್ರು ಬಿಡದವ, ಸಾಲಿಗೆ ಹೋಗುವಾಗ ಕೊಟ್ಟನ ಹೂವ, ನಿಮ್ಮ ಇಬ್ಬರು ಪಪ್ಪಾಗ ಅಳಿಯಾಗವ. ಹೋ Ns ಬೈಕ ಹತ್ತು ಆಸೆಕ ಬ್ಯಾಂಗಿನ್ಯಾಗ ಅಡ್ವಾನ್ಸ್ ತೆಗಿಬೇಕ, ನಸುಕಿನ್ಯಾಗ ಐದಕ ಬರ್ತಾನ ಮಾಲಕ, ತಂಡಿ ಇದ್ರು ಕೇಳುದಿಲ್ಲ ನಡಿಯನ ತಾನ ಪಡಕ. ಹೋ ಚಿಮ್ಮಡ ಕುರುಪಿ ನಾವು ದಿವಸ ಮಸಿಯಬೇಕ, ತಿಂಡಿಲೆ ಕಬ್ಬ ಕಡ್ದ ಲೋಡ ಮಾಡಿ ಬರಬೇಕ, ವಾರಕ್ಕೊಮ್ಮೆ ಮಾಲಕನ ಪಾರ್ಟಿ ಕೇಳಬೇಕ, ಅಡ್ವಾನ್ಸ ಯಾವಾಗ ಮುಡ್ತೈತೋ ಯಪ್ಪ ಅನ್ಬೇಕ, ಕಬ್ಬಿನ ಮ್ಯಾಲ ನಾ ಅಡ್ವಾನ್ಸ ತೆಗಿಸೇನ, ನಿನಗೊಂದ ರೆಡ್ಮಿ ಮೊಬೈಲ ಕೊಡಿಸಿನ, ಕಬ್ಬಿನ್ಯಾಗ ಕುಂತ ವಿಡಿಯೋ ಕಾಲ್ ಮಾಡ್ತನ, ಮನಸ ಬಿಚ್ಚಿ ಮಾತಾಡ ನನ್ನ ಚಿನ್ನ, ಸಂಜೆಕ ನೈಟಿ ಕುಡ್ದ ಮನೆಗೆ ಬರ್ತನ. ಈ ಗೀತೆಗೆ ಸಾಹಿತ್ಯ ರಚಿಸಿದವರು ಮಾವ ಮಾವ ಅನ್ಬೇಡ ಮಾವನ ಕರಿಹಾವ ಅವಗಾಡ ಖ್ಯಾತಿಯ ದಡಲ್ ಪಡಲ್ ಸಾಹಿತ್ಯ ಪ್ರೇಮಿ ಸಚಿನ್ ಅರಭಾವಿ ಸಕಿನ ಮಧುಬಾವಿ. ಇವರ ಮೊಬೈಲ್ ನಂಬರ್ 8722961642. ಸೌಸುದ್ದಿ ಜಾತ್ರೆಗ ಹೂವ ಮುಡಿಸವ, ಕೈ ಕೈ ಹಿಡ್ಕೊಂಡ ಜಾತ್ರಿ ಮಾಡ್ಸವ, ನಿಮ್ಮವ್ವಗ ಅತ್ತಿ ಅನ್ನವ, ನಿಂಗ ಕಣ್ಣ ಹೊಡಿಯವ, ನಿಮ್ಮಪ್ಪಗ ಮಾವ ಅನ್ನವ, ನನ್ನ ಯಾವ ಕೇಳವ. ಹೋ ಸೌಸುದ್ದಿ ಜಾತ್ರ್ಯಾಗ ಧೂಳ ಎಬ್ಸವ, ಜಾತ್ರೆಗ ಹುಡುಗಿ ನಿಂಗ ಬೇಡಿದನ ಕೊಡ್ಸವ, ಬಂದ ನಿನ್ನ ಗಲ್ಲಕ್ಕ ಬಂಡರ ಚಾವ, ಸೌಸುದ್ದಿ ಊರಾಗ ನನ್ಯಾವ ಕೇಳಾವ. 10 ರೂಪಾಯಿ ಕೊಂದ ಜಾತ್ರ್ಯಾಗ ಹುಡುಗ್ಯಾರ, ನಮ್ಮೂರ ಜಾತ್ರ್ಯಾಗ ಚೀಸ್ ಚೀಸ ನಡಿಸ್ಯಾರ. ನನ್ನ ನೋಡಿರ ಲವ್ you love you ಅಂತಾರ, ಜಾತ್ರಿ ಮಾಡಿಸಬಾರು ಮಾವ ಅಂತಾರ. ಒಬ್ಬಾಕಿಗಿಂತ ಒಬ್ಬಾಕಿ ಚಂದ ಕಾಣ್ತಾರ. ಓ ನಾನು ನಿನ್ನವ ನೀನು ನನ್ನಕ್ಕಿ, ಪ್ರತಿಯೊಂದು ಮಾತಿಗೂ ಮಾವ ಅನ್ನಕ್ಕಿ. ಕಣ್ಣ ಸೊನ್ನಿ ಮಾಡಕಿ ಕೈಯ ಮಾಡಿ ಕರಿಯಕಿ, ಚಂದ ಬಾಳು ನನ್ನಕಿ ಮುದ್ದು ಮುದ್ದು ಅನ್ನಕಿ. ಹೋ ಗೌರ್ಮೆಂಟ್ ಸಾಲಕಿ ಇನ್ನು ಬಾಳ ಸಣ್ಣಕಿ, ಸಾಲಿಯ ಕಿಡಿಕ್ಯಾಗ ಲವ್ ಲೆಟರ್ ಕೊಟ್ಟಕಿ. ಸಾಲಿಯ ಸೈಕಲ್ಲ ಹತ್ತಿ ಬರುವಾಕಿ, ಅತ್ತಿತ್ತ ನೋಡಿ ನನ್ನ ತೆಕ್ಕಿ ಬಡಿಯಾಕಿ. ನನ್ನ ಹೈಸ್ಕೂಲ್ ಸಾಲ್ಯಾನ ಬಂಗಾರಿ, ನಿಂಗ ಕಣ್ಣು ಹೊಡೆದ ಕೇಳಾವನ ಸ್ವಾರಿ. ಐಸು ನಿನಗಾಗಿ ತಂದನ ನಾ ಸೀರಿ, ಎದೆ ತಟ್ಟಿ ಹೇಳುವೆ I love you ರೀ. ನನ್ನ ಮನಸ್ಸ.
ಮೊದಲಿನ ಗೆಳೆಯ ನಿಂಗ ಬ್ಯಾಡ ದಿನ, ಹೊಸ ಗೆಳೆತನ ಹುಡಕೊಂಡಿನ. ನನ್ನ ಪ್ರೀತಿಯು ನೀ ಸುಟ್ಟೇನ, ನಿನ್ನ ನೆನೆಸಿ ಅಳುವಂಗ ಮಾಡಿದೇನ. ನಾ ನೋಡಕಷ್ಟೊಂದು ಚಂದಿಲ್ಲಿನ, ನಿನಗ ಗೆಳತಿ ನಾ ಚಂದ ಕಾಣಲಿಲ್ಲಿನ. ಅಂದ ಚಂದಕ್ಕ ಬೆರಗಾದೀನ, ಕೂಡಿದ ಮನಸ್ಸ ನೀ ಮುರಿದಿಯೇನ.